ಕಾಲುವೆಯ ನಿರ್ಮಾಣ ಮಾಡೋದಕ್ಕೆ ಕಲ್ಲು ಬಂಡೆಗಳನ್ನ ಬ್ಲಾಸ್ಟ್ ಮಾಡಲಾಗ್ತಾ ಇದೆ. ತುಂಗಭದ್ರಾ ಮೇಲ್ದಂಡೆ ಕಾಲುವೆ ಕಾಮಗಾರಿ ನಡೀತಾ ಇದೆ. ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಬಂಡೆಗಳನ್ನ ಬ್ಲಾಸ್ಟ್ ಮಾಡಿರುವಂತಹ ಹಿನ್ನೆಲೆ ಎನ್ಆರ್ಪುರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಕಲ್ಲು ಬಂಡೆ ಬ್ಲಾಸ್ಟ್ಗೆ ಗುತ್ತಿಗೆಯನ್ನ ಪಡೆದಿರುವಂತಹ ಕಂಪನಿ ಬಾಲಾಜಿ ಎಂಟರ್ಪ್ರೈಸಸ್ ಅಂತ ಕಂಪನಿಯ ಸಿಬ್ಬಂದಿ ಮಹೇಶ್ನನ್ನ ಇದೀಗ ಬಂಧಿಸಲಾಗಿದೆ. ಭಾರೀ ಪ್ರಮಾಣದಲ್ಲಿ ಕಲ್ಲು ಬಂಡೆಗಳನ್ನ ಬ್ಲಾಸ್ಟ್ ಮಾಡಲಾಗಿದೆ. ಬಂಡೆ ಬ್ಲಾಸ್ಟ್ ಮಾಡಿರೋದ್ರಿಂದ ಮನೆಗಳ ಮೇಲೆ ಕಲ್ಲುಗಳು ಬಿದ್ದಿದ್ದಾವೆ. ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿಲ್ಲ, ಒಂದು ಪ್ಲಾನಿಂಗ್ಗಳಿಲ್ಲ, ಬಂಡೆಗಳನ್ನ ಬ್ಲಾಸ್ಟ್ ಮಾಡಿದ್ದಾರೆ. ಇದರ ಪರಿಣಾಮ ಅಕ್ಕಪಕ್ಕದ ಮನೆಗಳ ಮೇಲೆ ಬೀಳ್ತಾ ಇದೆ, ಕಲ್ಲುಗಳು ಬಿದ್ದಿದ್ದಾವೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರು ಹೊಣೆ? 10ಕ್ಕೂ ಅಧಿಕ ಮನೆಗಳ ಮೇಲೆ ಕಲ್ಲು ಬಿದ್ದಿರೋದು ಗೊತ್ತಾಗ್ತಾ ಇದೆ. ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಮನೆಯ ಒಳಭಾಗದ ದೃಶ್ಯ. ಅಲ್ಲಿ ಕಲ್ಲುಗಳ ರಾಶಿಯೇ ಬಿದ್ದಿದೆ. ಪಕ್ಕದಲ್ಲಿ ಕಲ್ಲು ಬಂಡೆಗಳನ್ನ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆ ಸ್ಥಳದ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಭಾಗದಲ್ಲಿ ಬ್ಲಾಸ್ಟ್ ಮಾಡಿರುವಂತಹ ಬಂಡೆಗಳ ಚೂರುಗಳು, ಕಲ್ಲಿನ ಚೂರುಗಳು ಅಕ್ಕಪಕ್ಕದಲ್ಲಿರುವಂತಹ ಹತ್ತಾರು ಮನೆಗಳ ಒಳಗ್ ಬಂದ್ ಬಿದ್ದಿದೆ. ಅಂದ್ರೆ ಆ ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗಿದೆ ನೋಡಿ. ದೂರದಲ್ಲಿರುವಂತಹ ಮನೆಗಳಿಗೆ ಹಾನಿ ಆಗ್ತಾ ಇದೆ ಇದರಿಂದ.
ಫಸ್ಟ್ ಇಂದ ಸ್ಮೂತ್ ಮಾಡ್ತಾರೆ, ಎರಡು ಇವಾಗಲೂ ಎರಡು ಸ್ಮೂತ್ ಮಾಡಿದ್ರು.
ಎರಡು ಸ್ಮೂತ್ ಮಾಡಿದಾರೆ.
ಮೂರನೇ ಸತಿ
ಪ್ರತಿ ಸರಿ ನಮ್ಗೆ ಮಾಡೋದವರು ಒಂದೆರಡು
ಫಸ್ಟ್ ಅಲ್ಲಿ ಸ್ಮೂತ್ ಮಾಡ್ತಾರೆ, ಹೆವಿನೇ ಮಾಡೋದು ಸರ್ ಅವರು.
ಅಂದ್ರೆ ಫಸ್ಟ್ ಬ್ಲಾಸ್ಟಿಗೆ ಯಾರು ಅಂದ್ರೆ ಯಾರು ಎದುರ್ಕೊಳಲ್ಲ, ಒಂದ್ಸರಿ ಆದ್ಮೇಲೆ ಏನಾಗಿಲ್ಲ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತಾ, ಬಿಟ್ಟು ಬಾರಿಸ್ಬಿಡೋದು.
ಮೊನ್ನೆ
ನಮಗೂ ಗಮನಕ್ಕೆ ಬರ್ತಾ ಇಲ್ಲ ಅವರು.
ಹಂಗೆ ಆಗಿರೋ ಸರ್. ನನ್ಗೆ ಬೆಳಗ್ಗೆ ಒಂದು ಬ್ಲಾಸ್ಟಿಂಗ್ ಅಂತಂದ್ರು, ನಮ್ ಸಂಜೆ ಆಕ್ಚುಲಿ ನಮ್ಗೆ ಬೆಳಗ್ಗೆ ಮಾಡ್ತಾರೆ ಅಂದ್ರೆ ಸ್ಮೂತ ಮಾಡ್ರಪ್ಪ ಅಂತ ಹೇಳಿದ್ವಿ, ಆಯ್ತು ಅಂತ ಸುಮ್ಮನಾದ್ರು.
ಸಂಜೆ ನಮ್ ಗಮನಕ್ಕಿಲ್ಲ.
ಮಧ್ಯಾಹ್ನ ಫೋನ್ ಮಾಡಿದ್ರೆ ಆಗಿದೆ ಅಂತಂದ್ರು, ಬಿಡು ಆಯ್ತು ಅಂತ ನಾವು ಸುಮ್ಮನಾದ್ವಿ ಅಷ್ಟೇ. ನಮ್ಗೆ ಇದು ಬೆಳಗ್ಗೆ ನಮ್ಗೆ ಹೇಳಿದ್ರು, ಬೆಳಗ್ಗೆ ನನ್ಗೆ ಗೊತ್ತಿಲ್ಲ.
ಬೆಳಗ್ಗೆ ಇರ್ಲಿಲ್ಲ ಅನ್ಸುತ್ತೆ, ಯಾರು
ಸರಿ ನೋಡಿ ಸರ್ ಏನ್
ಈಗ ಫಸ್ಟ್ ಡ್ಯಾಮೇಜಸ್ ಇಮಿಡಿಯೇಟ್
ಡ್ಯಾಮೇಜ್ಗಿಂತ
ಡ್ಯಾಮೇಜ್ ಇಲ್ಲ ಸರ್, ಕೆಲಸನೇ ಮಾಡಂಗಿಲ್ಲ.
ಇಮಿಡಿಯೇಟ್ ರೆಕ್ಟಿಫೈ ಹೋನಾ है, ಇಮಿಡಿಯೇಟ್ ರೆಕ್ಟಿಫೈ ಹೋನಾ है, ಕಬ್ ಹೋನೆ ಬೋಲ್.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಅಶ್ವಿತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಶ್ವಿತ್, ಆ ದೃಶ್ಯದಲ್ಲಿ ಗಮನಿಸಿದ್ರೆ ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳು, ಎಲ್ಲಾದ್ರೂ ಮಕ್ಕಳಿಗೇನಾದ್ರೂ ತಾಗಿದಿದ್ರೆ ಏನ್ ಕತೆ ಅಂತ ಗ್ರಾಮಸ್ಥರು ಏನ್ ಹೇಳ್ತಾರೆ? ಈಗಾದ್ರೂ ಇದರ ಕೆಲಸವನ್ನ ನಿಲ್ಸಿದಾರಾ? ಏನ್ ಸಿಗ್ತಾ ಇದೆ ಅಪ್ಡೇಟ್ಸ್ ಅಶ್ವಿತ್?
ಖಂಡಿತವಾಗ್ಲೂ ಏನು ಭದ್ರಾ ಮೇಲ್ದಂಡೆ ಯೋಜನೆಯ ಕಾಲುವೆ ನಿರ್ಮಾಣಕ್ಕಾಗಿ ಏನು ಭಾರಿ ಪ್ರಮಾಣದಲ್ಲಿ ಬಂಡೆಗಳನ್ನ ಬ್ಲಾಸ್ಟ್ ಮಾಡಿರುವಂತದ್ದು. ಏನು Chikkamagaluru ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಸಾತ್ಕೋಳಿ ಗ್ರಾಮ ಏನಿದೆ, ಆ ಗ್ರಾಮದ ಸಮೀಪವೇ ಕಾಲುವೆ ಕಾಮಗಾರಿ ನಡೀತಾ ಇದೆ. ಈ ಒಂದು ಕಾಲುವೆಗೆ ಅಡ್ಡಲಾಗಿ ಇರುವಂತಹ ಬಂಡೆಗಳನ್ನ ಈಗ ಬ್ಲಾಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಸ್ಥಳೀಯರಿಗೆ ಯಾವುದೇ ರೀತಿಯ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಭಾರಿ ಪ್ರಮಾಣದಲ್ಲಿ ಡೈನಮೆಂಟ್ ಗಳನ್ನ ಇಟ್ಟು ಈಗ ಬ್ಲಾಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಏಕಾಏಕಿ 15ಕ್ಕೂ ಅಧಿಕ ಬಂಡೆಗಳನ್ನ ಬ್ಲಾಸ್ಟ್ ಮಾಡಿರೋದ್ರಿಂದ ಸಾತ್ಕೋಳಿ ಗ್ರಾಮದ 10ಕ್ಕೂ ಅಧಿಕ ಮನೆಗಳ ಮೇಲೆ ಈಗ ಕಲ್ಲಿನ ರಾಶಿಯೇ ಬಿದ್ದಿರುವಂತದ್ದು. ಪ್ರಮುಖವಾಗಿ ಈ ಒಂದು ಘಟನೆಯಿಂದಾಗಿ ಬಾಣತಿ ಮತ್ತು ಪುಟ್ಟ ಮಗು ಏನಿದೆ ಆ ಮಗು ಸ್ವಲ್ಪದ್ರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಪ್ರಮುಖವಾಗಿ ಇನ್ನೂ ಕೂಡ 40 ಬಂಡೆಗಳನ್ನ ಬ್ಲಾಸ್ಟ್ ಮಾಡ್ಲಿಕ್ಕೆ ಇವರು ತಯಾರಿಯನ್ನ ಕೂಡ ನಡೆಸಿರುವಂತದ್ದು. ಜೊತೆಗೆ ಡೈನಮೆಂಟ್ ಗಳನ್ನ ತುಂಬಿ ಕೂಡ ಇಟ್ಟಿರುವಂತದ್ದು. ಇದಕ್ಕೆ ಸ್ಥಳೀಯರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳದೆ ಡೈನಮೆಂಟ್ ಗಳನ್ನ ಬಳಸಿ ಏನು ಬಂಡೆ ಬ್ಲಾಸ್ಟ್ ಮಾಡ್ತಿದ್ದಾರೆ. ಈ ಒಂದು ಕಂಪನಿ ಏನಿದೆ ಬಾಲಾಜಿ ಎಂಟರ್ಪ್ರೈಸಸ್ ಅಂತ, ಇದರ ವಿರುದ್ಧ ಈಗ NR ಪುರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಇದರ ಸಿಬ್ಬಂದಿ ಮಹೇಶನನ್ನು ಕೂಡ ಪೊಲೀಸರು ಈಗ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಈಗ ಆಲ್ರೆಡಿ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಬಂಡೆಗಳನ್ನ ಬ್ಲಾಸ್ಟ್ ಮಾಡಬಾರ್ದು ಅಂತ ಈಗ ಪಟ್ಟನ್ನ ಹಿಡಿದಿದ್ದಾರೆ. ಸ್ಥಳಕ್ಕೆ NR ಪುರ ತಹಶೀಲ್ದಾರ್ ಸೇರಿದಂತೆ NR ಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿರುವಂತದ್ದು. ಇವತ್ತು 40 ಬಂಡೆಗಳನ್ನ ಬ್ಲಾಸ್ಟಿಂಗ್ ಕೂಡ ಈ ಬಾಲಾಜಿ ಎಂಟರ್ಪ್ರೈಸಸ್ ಏನಿದೆ ಅದು ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇದಕ್ಕೆ ಸ್ಥಳೀಯರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ, thank you Ashwith ಮಾಹಿತಿಗಾಗಿ.